ರಾಜೇಶ್.
ಎದಿ ಮೇಲೆ ಸರಕ ಏನ್ ಹೇಳ ಹೆಸರ
ಎಲ್ಲಿಯವರು?
ತಾಯಿ ತಾಯಿ ತೆಗೆದು ಮಾಡ್ಬೇಕಲ್ಲ ಮಾಡಿ.
ಹಲೋ.
ಅಲ್ಲ ಗೌಡ್ರೆ, ನಮಸ್ಕಾರ.
ಹಾ, ನಮಸ್ತೆ ಸರ್, ನಮಸ್ತೆ, ಹೇಳಿ ಸರ್.
ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ಸರ್ ನಮಸ್ತೆ ಸರ್, ನಮಸ್ತೆ ನಮಸ್ತೆ.
ನೋಡಿ, ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳ ಬಗ್ಗೆ ತನಿಖೆ ಆಗ್ತಾನೆ ಇದೆ. ಈಗ ನಾವ್ ಅಂದ್ಕೋಬೇಕಷ್ಟೇ, ತನಿಖೆ ಆಗ್ತಿದೆ ಬಿಟ್ಟಿದೆ ಗೊತ್ತಿಲ್ಲ ನಮಗೆ ಪ್ರಾಪರ್ ಆಗಿ.
ಹಾಂ. ಹಾಂ.
ಬಟ್ ಆಗ್ತಿದೆ, ಮಾಡ್ತಿದಾರೆ ಅಂತ ಹೇಳ್ತಿದ್ದಾರೆ.
ಓಕೆ.
ನೋಡೋಣ, ಇನ್ನ ಫೆಬ್ರವರಿ 3ನೇ ತಾರೀಕಿಗೆ ನಮ್ದು ಗೊತ್ತಾಗ್ಲೇಬೇಕು.
ಓಕೆ.
ನೋಡಿ, ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಆಗ್ತಿದೆಯಲ್ಲ, ಇಷ್ಟೆಲ್ಲ ನಡೀತಾ ಇದೆ, ಆದ್ರೂ ಸಮೇತ ಅಲ್ಲಿ ಭಕ್ತಾದಿಗಳು, ನಮ್ಮ ಹಿಂದೂ ಭಕ್ತಾದಿಗಳು ಹೋದ್ರೆ ಅವರಿಗೆ ಸೇಫ್ಟಿ ಇಲ್ವಂತೆ. ಯಾಕಂದ್ರೆ ನಿನ್ನೆ ನೋಡಿದ್ವಿ, ಈಗ ಹೋದ್ ತಿಂಗಳು ಒಬ್ಬ ಮಹಿಳೆ ಮದ್ವೆ ಆಗಿದ್ಲು, ಮದ್ವೆ ಆಗಿತ್ತಿರ್ದೇನೆ ಒಂದು ಹಿಸ್ಟ್ರಿ ಆಗೋಗ್ಬಿಡ್ತು. ಅಂದ್ರೆ ಜೀವನದಲ್ಲಿ ನನ್ನ ಮದುವೆ ಧರ್ಮಸ್ಥಳದಲ್ಲಿ ಆಗಿತ್ತಂತ ತಿಳ್ಕೊಂಬುದಕ್ಕಿಂತ ಯಾಕನ್ನ ಆಜ್ಞೆ ಎಂಬ ಲೆಕ್ಕಾಚಾರದಲ್ಲಿ ಆಗೋಯ್ತು ಆ ಹುಡುಗಿ ಬಾಳು.
ಹ್ಮ್ ಹ್ಮ್. ಹೌದು ಹೌದು.
ಈಗ ಮೊನ್ನೆನ ಇನ್ನ ನಿನ್ನೆ ನಿನ್ನೆ ನಿನ್ನೆ
ಹಾ.
ನಿನ್ನೆ ಕೂಡ ಒಬ್ಬ ಮಹಿಳೆಗೆ ಹಂಗೆ ಆಗೈತೆ.
ಹೌದು ಹೌದು.
ಅದು ಆಡ ಅಗ್ಲತ್ತಲ್ಲಿ, ಇದು ನೈಟು.
ಹೌದು.
ಧರ್ಮಸ್ಥಳಕ್ಕೆ ನಾವು ಹೋಗೋರ್ ಬೇಡ ಅಂತ ಹೇಳ್ತಾ ಇಲ್ಲ ಸರ್. ಈ ತರ ಆದ್ರೆ ಭಕ್ತಾದಿಗಳು ಹೆಂಗ್ ಬರ್ತಾರೆ?
ಹೌದು. ಈಗ ನೀವೇ ಹೇಳಿದ್ರಿ, ಏನ್ ಹೇಳಿದ್ರಿ?
ಹ್ಮ್.
ಧರ್ಮಸ್ಥಳ ನಮ್ಮ ಭಕ್ತಿ ಇದೆ, ನಾವು ಹೋಗ್ತೀವಿ, ಬೇಡ ಅನ್ನೋದಿಲ್ಲ ಅಂತೇಳಿ.
ಹ್ಮ್.
ಬಟ್ ಆದ್ರೆ ಈ ತರ ಆದ್ರೆ ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಇಲ್ಲ ಅನ್ನೋದಾದ್ರೆ ಯಾರು ಹೋಗ್ತಾರೆ ಅಂತಂದು ಹೇಳಿದ್ರಿ.
ಹೌದು.
ಇದಕ್ಕೆ ಸೇಫ್ಟಿ ತಗೊಳ್ಬೇಕಾಗಿರೋರು ಯಾರು? ಅಲ್ಲಿ ಧರ್ಮಾಧಿಕಾರಿಗಳು ತಗೋಬೇಕಲ್ವಾ?
ಹೌದೌದೌದೌದು.
ಈಗ ಧರ್ಮಸ್ಥಳಕ್ಕೆ ಹೋಗ್ತಕ್ಕಂತ ಭಕ್ತಾದಿಗಳ ಸೇಫ್ಟಿ ನೋಡ್ತಕ್ಕಂಥದ್ದು ಮೊದಲ ಆದ್ಯ ಕರ್ತವ್ಯವಾಗಿರುತ್ತೆ.
ಅವ್ರಿಗೆ ಸರ್.
ಹಂಗಾಗಿ ಇದಕ್ಕೆ ಧರ್ಮಾಧಿಕಾರಿಗಳೇ ಮತ್ತು ಅದರ ಮುಖ್ಯಸ್ಥರು ಏನಿದ್ದಾರೆ, ಆ ಟೆಂಪಲ್ನ ಮುಖ್ಯಸ್ಥರು, ಅವರೇ ಜವಾಬ್ದಾರಿ ಹೊರಬೇಕಾಗತ್ತೆ, ಅವರೇ ಜವಾಬ್ದಾರಿ ತಗೋಬೇಕಾಗತ್ತೆ. ಅವರೇ ಏನು ಕೂಡ ಒಂದು ಕೂಡ ಮಾತನಾಡ್ತಾ ಇಲ್ಲ. ಇದು ಬೇಸರದ ಸಂಗತಿ. ಯಾಕೆ ಅಂತಂದ್ರೆ ನಿನ್ನೆ ವಿಡಿಯೋ ಏನು ಹೆಚ್ಚು ಹೆಚ್ಚು ಶೇರ್ ಆಗಿದೆ, ಅದು ಶೇರ್ ಆಗಿರ್ತಕ್ಕಂಥದ್ದು ಭಕ್ತಾದಿಗಳ ಒಂದು ಸಹಾಯಕ್ಕೆ ಅಂತಾನೆ ಅದು ಶೇರ್ ಆಗಿರ್ತಕ್ಕಂಥದ್ದು.
ಹ್ಮ್. ಹ್ಮ್. ಹೌದೌದೌದೌದು.
ಇಲ್ಲ ನೋಡಿ, ಈಗ ಮುಂಚೆ ಸಾಕೇತ ಲಾಡ್ಜಲ್ಲಿ ಆಯ್ತು, ಅಲ್ಲಿ ಗಟ್ಟಿಗಿತ್ತಿ ಹೆಣ್ಮಗಳು ವಿಡಿಯೋ ಮಾಡಿ ಹೊರಗಡೆ ಬಂದ್ಲು ಧೈರ್ಯವಾಗಿ.
ಹೌದು.
ಈಗ ಅದೇ ರೀತಿ ಅದನ್ನ ನೋಡಿರ್ತಕ್ಕಂಥ ಜನ ಇಲ್ಲಿ ಕೂಡ ವಿಡಿಯೋ ಮಾಡಿದ್ರು. ಅಂದ್ರೆ ಹಿಂಗಿಲ್ಲಿ ಆಗ್ತಾ ಇದೆ ಅನ್ನುವಂಥದ್ದನ್ನ ವಿಡಿಯೋ ಮಾಡಿದ್ರು.
ಹ್ಮ್ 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 ಹ್ಮ್.
ಈ ಎಷ್ಟೋ ಜನರಿಗೆ ಇದು ಗೊತ್ತಾಗ್ತಾನೆ ಇಲ್ಲ, ಅಂದ್ರೆ ಅವ್ನು ಹೊರಗಡೆನೆ ಬಂದಿಲ್ಲ ಅನ್ನುವಂಥದ್ದು.
ಹೌದೌದು, ಹೌದು ಸರ್, ಹೌದು.
ಹಂಗಾಗಿ ಅಲ್ಲಿ ಧರ್ಮಾಧಿಕಾರಿಗಳೇ ಇದರ ನೇರ ಜವಾಬ್ದಾರಿಯನ್ನ ಹೊರಬೇಕಾಗುತ್ತೆ. ನೋಡಿ, ಈಗ ಒಂದು ಜೋಗ್ ಜಲಪಾತಲ್ಲಿ ಏನಾದ್ರೂ ಒಂದು ಸಮಸ್ಯೆ ಆದ್ರೆ ಅದನ್ನ ವಾರಗಟ್ಲೆ ಬಂದ್ ಮಾಡ್ತಾರೆ, ಅದಕ್ಕೆ ಸೇಫ್ಟಿ ಪ್ರಿಕಾಷನ್ಸ್ ತಗೊಳ್ತಾರೆ, ಒಂದು ಪೊಲೀಸರನ್ನ ಅಲ್ಲೇ ಬಿಡ್ತಾರೆ. ಅದಾದ ನಂತರ ಯಾವುದೋ ಒಂದು ಪಟ್ಟಿಯನ್ನ ಕಟ್ತಾರೆ, ಅಂದ್ರೆ ಇಲ್ಲಿ ಇಂದ ಆಚೆಗೆ ಯಾರು ಹೋಗಂಗಿಲ್ಲ ಅಂತೇಳಿ ಇಷ್ಟೆಲ್ಲ ಮಾಡ್ತಾರೆ ಒಂದು ಸಮಸ್ಯೆ ಆದ್ರೆ. ಬಟ್ ಇದು ನಿರಂತರ ಸಮಸ್ಯೆ ಇದೆ. ಸುಮಾರು ಅಸಹಜ ಸಾವುಗಳು 424 ಅಸಹಜ ಸಾವುಗಳಾಗಿದೆ. ಇಷ್ಟೆಲ್ಲ ಆದ್ರೂ ಕೂಡ ಇನ್ನ ಉಗ್ರಪ್ಪ ವರದಿ 2016ರಲ್ಲೇ ಬಂತು. ಆ ಉಗ್ರಪ್ಪ ವರದಿ ಬಂದ ಮೇಲಾದ್ರೂ ಕೂಡ ಇನ್ನ ಇವರು ಒಂದಿಷ್ಟು ಎಚ್ಚೆತ್ಕೋಬೇಕಾಗಿತ್ತು. ಏನು ಇಲ್ಲ, ಒಂದು ಧರ್ಮಸ್ಥಳದಲ್ಲಿ ನೈಟ್ ಬೀಟ್ ಪೊಲೀಸರೇ ಅಡ್ಡಾಡ್ತಾ ಇಲ್ಲ ಅಂತಂದು ಹೇಳ್ತಾ ಇದ್ದಾರೆ. ಮೊನ್ನೆ ಯಾವ್ದು ಶರಾವತಿ ಲಾಡ್ಜಿಗೆ ಬಂದಿದ್ದು ಕೂಡ ಇನ್ನ ಒಂದು ಪ್ರೈವೇಟ್ ಕಾರಲ್ಲಿ ಹೋದ್ರು ಅವರೆಲ್ಲ ಪೊಲೀಸರು.
ಹೌದೌದೌದು ಹೌದು ಸರ್.
ಅಲ್ಲಿ ಜೀಪ್ ಕೂಡ ತಂದಿರ್ಲಿಲ್ಲ. ಅದು ಯಾಕೆ ಏನು ಅಂತೇಳಿ ನನ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನ ಅವರೇ ಬಹಿರಂಗ ಪಡಿಸ್ಬೇಕು. ನಾವ್ ಯಾಕೆ ಈ ತರ ಬಂದಿದ್ವಿ, ಏನು ಡೀಸೆಲ್ ಖಾಲಿ ಆಗಿತ್ತೋ, ಪೆಟ್ರೋಲ್ ಖಾಲಿ ಆಗಿತ್ತೋ, ಅಥವಾ ಗಾಡಿ ಏನಾದ್ರು ಯಾವುದು ಇನ್ಸೂರೆನ್ಸ್ ಇಲ್ಲದೆ ಇರೋದ್ರಿಂದ ಆ ಗಾಡಿ ಹೊರಗಡೆ ತಂದಿಲ್ವೋ, ಅಥವಾ ಅದು ಗಾಡಿ ಕೆಟ್ಟು ರಿಪೇರಿಯಲ್ಲಿ ನಿಂತ್ಕೊಂಡಿತ್ತು ಹಂಗಾಗಿ ನಾವು ಅದನ್ನ ತರಕ್ಕಾಗಿಲ್ಲ ಅನ್ನುವಂಥದ್ದು, ಅಥವಾ ಬೇರೆ ಯಾರಾದ್ರೂ ಇನ್ನೊಂದ್ ಕಡೆಗೆ ಏನಾದ್ರೂ ಸಮಸ್ಯೆ ಇದ್ದು ಆ ಗಾಡಿ ತಗೊಂಡೋಗಿದ್ರು ಅನ್ನುವಂಥದ್ದನ್ನ ಅವರೇ ಅದನ್ನ ಬಹಿರಂಗ ಪಡಿಸ್ಬೇಕು. ಬಟ್ ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಅಲ್ಲಿ ಧರ್ಮಸ್ಥಳದಲ್ಲಿ ಬೀಟ್ ಪೊಲೀಸರೇ ಇಲ್ದೇ ಇರ್ತಕ್ಕಂಥದ್ದು. ಮೊನ್ನೆ ಇಷ್ಟೊಂದೆಲ್ಲ ಗಲಾಟೆ ಆಗಿದೆ ಸಾಕೇತ್ ಲಾಡ್ಜ್ ಅಲ್ಲಿ, ಆದ್ರೂ ಕೂಡ ಅರಿವಿಲ್ಲ. ಆತ ನೇರವಾಗಿ ಹೆಣ್ಮಕ್ಳ ಸರಿಗೆ ಕೈ ಹಾಕಿ ಇದ್ ಮಾಡ್ತಾನೆ ಅಂತಂದ್ರೆ ಈಗ ಕೆಲವೊಂದನ್ನ ಹೇಳ್ಕೊಳಕ್ ಆಗಲ್ಲ ಹೆಣ್ಮಕ್ಳು, ಹಂಗಾಗಿ ಹೇಳ್ಕೊಳ್ಳೋದನ್ನು ಇರಬಹುದು.
ಹೌದೌದೌದೌದು ಸರ್, ಹೌದು. ನೋಡಿ, ಅವ್ರ ಯಾರು ನಂಬರ್ ಹೇಳಿದ್ರು, ನಂಬರ್ ಕೊಟ್ಟಿದ್ರು, ಆ ನಂಬರ್ ಆದ್ರೆ ಸ್ವಿಚ್ ಆಫ್ ಬರ್ತಿದೆ. ಅಂದ್ರೆ ಇವ್ರ ಕಡೆ ಏನೋ ಧರ್ಮಸ್ಥಳದ D ಗ್ಯಾಂಗ್ ಕಡೆ ಅವ್ರ ಏನಾದ್ರು ಅವರಿಗೆ ಬೆದರಿಕೆ ಮಾಡಿದಾರೋ, ಅಕಸ್ಮಾತ್ ಪೊಲೀಸರು ಏನಾದ್ರು ಈ ತರ ನೀವು ಯಾರಿಗೆ ಏನು ಹೇಳಬಾರ್ದು ಅಂತ ಹೇಳಿ ಫೋನ್ ಸ್ವಿಚ್ ಆಫ್ ಮಾಡಿಸ್ತಾರೋ ಗೊತ್ತಿಲ್ಲ ಅದು.
ಹೌದು, ಅದು ಆಗಿರಬಹುದು, ಆಗಿರದೇನೆ ಇರಬಹುದು, ಅದರ ಬಗ್ಗೆ ನಮಗೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಾನು ಕೂಡ ಫೋನ್ ಮಾಡಿದ್ದೆ ಸರ್, ಒಂದು ಫೋನ್ ಬರ್ತಾ ಇದೆ, ಹಾಗಾಗಿ ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ಏನು ಮತ್ತೆ ಮಾತಾಡ್ಲೇ ಇಲ್ಲ. ನನಗೆ ಒಂದು ನಿಮಿಷ 16 ಸೆಕೆಂಡ್ ಅವ್ರು ಮಾತಾಡಿದ್ರು. ಅದ್ರಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದ್ರು ಅವರು, ಸರ್ ಇಲ್ಲ, ನಾವು 12:30 ರಾತ್ರಿ ಸಮಯ ಆಗಿತ್ತು, ನಾವು ಅಲ್ಲಿ ರೂಮ್ಗಳನ್ನ ಕೇಳಿದ್ವಿ, ರೂಮ್ಗಳು ಇಲ್ಲ, ಫುಲ್ ಆಗಿದಾವೆ ಅಂತ ಹೇಳಿದ್ರು. ಬಟ್ ಇನ್ನು ಫುಲ್ ಆಗಿದಾವೋ ಇಲ್ಲೋ ನಮಗೆ ಗೊತ್ತಿಲ್ಲ ಸರ್, ಬಟ್ ಅವ್ರು ಫುಲ್ ಆಗಿದಾವೆ ಅಂತ ಹೇಳಿದ್ರು. ನಾವು ಅದಕ್ಕೆ ನಿಮಗೆ ಚಾಪೆನಾದ್ರೂ ಕೊಡ್ತೀರಾ ಅಂತ ಕೇಳಿದ್ವಿ. ಒಂದೊಂದು ಚಾಪಿಗೆ 20 ರೂಪಾಯಿ ಕಟ್ಸ್ಕೊಂಡ್ರು ಸರ್. ನಾವು ಚಾಪೆಯಲ್ಲಿ ಎಲ್ರು ಕೂಡ ಮಲಗಿದ್ವಿ. ನಮ್ಮ ಸೊಸೆ ಏನ್ ಮಾಡಿದ್ಲು, ಸ್ವಲ್ಪ ಆ ಕಡೆ ಮಲಗಿದ್ಲು. ಹಂಗಾಗಿ ಆ ಅಮ್ಮನ್ಗೆ ಏನು ಸೀರಿಯಸ್ ಆಗಿ ಹೇಳೋದು, ಏನು ಕೃತ್ಯ ಕೆಲಸವನ್ನ ಮಾಡ್ಲಿಕ್ಕೆ ಹೋಗಿದ್ದ ಆತ. ಹಂಗಾಗಿ ಆತ ನಮ್ಮನ್ನ ಯಾಕೆ ಬಿಟ್ಟು ದೂರ ಅಲ್ಲಿ ಮಲ್ಕೊಂಡ್ರಿ ನೀವು, ಬರ್ರಿ ಇಂಥ ಕೆಲಸ ಮಾಡಕತನ, ನಿಮಗೆ ಕಂಡಲ್ಲಿ ಏನು ಹೋಗಿ ಹಿಡೀರಿ ಅಂತಂದು ಹೇಳಿದ್ಕೆ ಅವರೆಲ್ಲ ಹೋಗಿ ಮತ್ತೆ ಆ ಕಡೆಯಿಂದ ರೌಂಡ್ ಹಾಕಿ ಹೋಗಿ ಹಿಡ್ಕೊಂಡು ಬಂದು ಅವನಿಗೆ ಬಾರಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅಂತ ಎಡೆಮುರಿ ಕಟ್ಟಬೇಕಾಗಿತ್ತು. ಆಮೇಲೆ ಆ ವಿಡಿಯೋದಲ್ಲಿ ಒಂದು ಹೇಳಿದ್ರು, ನಾನು ಗಮನಿಸಿದೆ ಅದನ್ನ. ಮುಂಚೆ ಒಂದು ಅರ್ಧ ವಿಡಿಯೋ ನೋಡಿದ್ದೆ ನಾನು, ಅದಾದ ನಂತರ ಮತ್ತೆ ಬೇರೆ ಬೇರೆ ಅಂದ್ರೆ ಫುಲ್ ವಿಡಿಯೋ ನಾನು ನೋಡಿರ್ಲಿಲ್ಲ. ಆ ಫುಲ್ ವಿಡಿಯೋ ನೋಡಿದ ಮೇಲೆ ಗೊತ್ತಾಯ್ತು ಅದರಲ್ಲಿ ಅಮ್ಮ ಪಾಪ ಗೋಗರಿತಾ ಇದ್ಲು. ಆ ನಂತರದಲ್ಲಿ ಅವರು ಫೋನ್ ಮಾಡಿದಾಗ, ಅಂದ್ರೆ ಮಹಿಳಾ ಸಹಾಯವಾಣಿ ಕರೆ ಮಾಡ್ತಾರೆ, ಅದಾದ ನಂತರ ಒಂದು ತಾಸು ಏನೋ ಬಿಟ್ಟು ಬರ್ತಾರಂತೆ, ನೀವು ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ರೆ ತಗೊಳ್ತೀವಿ ಅಂತಂದು ಹೇಳಿದ್ರಂತೆ ಅವ್ರು, ಯಾರು ಪೊಲೀಸರು ಫೋನ್ ನಲ್ಲಿ. ಅದಾದ್ಮೇಲೆ ಮತ್ತೆ ಒಂದ್ ತಾಸು ಬಿಟ್ಟು ಬರ್ತಾರಂತೆ ಅವರು. ಬಂದ್ಬಿಟ್ಟು ಅವರು ನಂತರ ಅವ್ರನ್ನ ಏನ್ ಕಾರ್ನಲ್ಲಿ ಕುಂದಿರ್ಸ್ಕೊಂಡು ಹೋಗ್ಬೇಕಾದಂತ ಸಮಯದಲ್ಲಿ ಅಲ್ಲಿ ಒಬ್ರು ಹೇಳ್ತಾರೆ, ಆಕ್ಚುಲಿ ಅದು ಪೊಲೀಸ್ ವಾಯ್ಸ್ ಇರ್ಬೇಕು ಅಂತ ಅನ್ಕೊಂಡಿದೀನಿ, ಅದು ಹೌದು ಅಲ್ವೋ ಗೊತ್ತಿಲ್ಲ. ಆಕ್ಚುಲಿ ಅವರೇ ಮಾತಾಡ್ಕೊಂತ ಬರ್ತಾರೆ, ಅವ್ರ ಅದ್ರಲ್ಲಿ ಹೇಳ್ತಾರೆ. ಅವ್ರು ಒಬ್ಬ ಪೊಲೀಸ್ ಹೇಳ್ತಾರೆ, ನೀವು ಒಂದ್ಸರಿ ಬಂದು ನೀವು ಸಾಕ್ಷಿ ಹೇಳ್ಬೇಕಾಗತ್ತೆ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಇನ್ನೊಬ್ಬ ಪೊಲೀಸ್ ಹೇಳ್ತಾನೆ, ಒಂದ್ಸರಿ ಅಲ್ಲ, ಅದು ಎಷ್ಟು ಇರುತ್ತೆ ಅದು ಮುಗಿಯೋವರೆಗೂ ಬರಬೇಕು ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಒಂದು ಏನಂತಂದ್ರೆ ಸರ್, ಅಂತಹ ಕೃತ್ಯ ಆಗಿದೆ, ಒಂದು ಹೆಣ್ಣು ಮಕ್ಕಳನ್ನ ವಿವಸ್ತ್ರಗೊಳಿಸ್ತಕ್ಕಂತ ಕೆಲಸ ಆಗಿದೆ ಅಂತಂದ್ರೆ ಅಲ್ಲಿ ಕೋರ್ಟ್ಗೆ ಅದನ್ನ ಅವ್ರು FIR ಹಾಕ್ಬೇಕು, ಅದು ತನಿಖೆ ಮಾಡ್ಬೇಕು, ಇದ್ರದ್ದೆಲ್ಲ ಹೇಳಬಾರ್ದು. ಎಲ್ಲ ಹೇಳಿ, ಬಟ್ ಆದ್ರೆ ಇದನ್ನ ಹೆದರ್ಸ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಯಾವಾಗ್ಲೂ ಕಂಪ್ಲೇಂಟ್ ದಾರ ಯಾರು ದೂರುದಾರ ಏನಿರ್ತಾನೆ ಆತ ಒಂದೇ ಬಾರಿ ಬಂದು ಸಾಕ್ಷಿ ಹೇಳೋಗ್ಬೇಕು, ಪದೇ ಪದೇ ಹೋಗಂಗಿಲ್ಲ ಸರ್. ಬಟ್ ಯಾರು ದೂರನ್ನ ಹಾಕಿಸ್ಕೊಂಡಿರ್ತಾರೋ, ಯಾರು ಅಕ್ಯೂಸ್ಡ್ ಇರ್ತಾರೋ, ಯಾರು ಆರೋಪಿಗಳು ಇರ್ತಾರೆ, ಅವ್ರು ಮಾತ್ರ ತಿಂಗಳು 2 ತಿಂಗಳಿಗೆ ಒಂದ್ಸರಿ ಏನು ನ್ಯಾಯಾಲಯದ ಪ್ರಕಾರ ಅದು ಒಂದು ದಿನಾಂಕ ನಿಗದಿಪಡಿಸಿರ್ತಾರೋ ಆ ದಿನಾಂಕದಂದು ಅವ್ರು ಹೋಗ್ಬೇಕಾಗತ್ತೆ, ಅವರು ನಿರಂತರವಾಗಿ ಹೋಗ್ಬೇಕಾಗತ್ತೆ. ಬಟ್ ಆದ್ರೆ ದೂರುದಾರರು ಯಾವುದೇ ಕಾರಣಕ್ಕೂ ಪದೇ ಪದೇ ಹೋಗ್ತಕ್ಕಂತ ಅವಶ್ಯಕತೆ ಇಲ್ಲ. ಬಟ್ ಆದ್ರೆ ಇಲ್ಲಿ ಪೊಲೀಸ್ ಏನ್ ಹೇಳ್ತಾನೆ ಅಂತಂದ್ರೆ, ಒಬ್ಬ ಪೊಲೀಸ್ ಮಾತ್ರ ನೀಟಾಗಿ ಹೇಳ್ತಾರೆ, ಅವರು ಇರೋ ರೂಲ್ಸ್ ಅನ್ನೇ ಹೇಳ್ತಾರೆ. ಬಟ್ ಆದ್ರೆ ಇನ್ನೊಬ್ಬ ಪೊಲೀಸ್ ಮಾತ್ರ ಅದು ಮುಗಿಯೋ ತನಕ ಬರ್ಬೇಕಾಗತ್ತೆ ಒಂದ್ಸರಿ FIR ಹಾಕಿದ್ರೆ ಅಂತ. ಅಂದ್ರೆ ಇವ್ರು FIR ಹಾಕ್ಬಾರ್ದು ಅಂತ ಹಿಂಗ್ ಹೇಳ್ತಿದಾರ? ನೀವು ಬಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳಿ ಹೇಳ್ಬೇಕು, FIR ಮಾಡ್ಕೋಬೇಕು, ಮಾಡ್ಕೊಂಡಾದ್ಮೇಲೆ ಈ ತರ ರೂಲ್ಸ್ ಎಲ್ಲ ಇರುತ್ತೆ ಅಂತ ಹೇಳಿ ಬೇಕಾದ್ರೆ ತಿಳಿಸ್ತಕ್ಕಂತ ಕೆಲಸ ಮಾಡಿ.
ಅಲ್ಲ ಸರ್,
ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಏನ್ ಅಲ್ಲಿ ಕಾಮನ್ ಅಂತ ಆಗ್ಬಿಟ್ಟಿದೀನ, ಅಥವಾ ಇದು ಒಂದು ಧರ್ಮಸ್ಥಳ ಅನ್ನೋಂಥದ್ದು ಒಂದು ಇದೇ ಒಂದು ಕಾನೂನು, ಇಲ್ಲಿ ಇದೇ ಒಂದು ಕಾನೂನು, ಇದೇ ಒಂದು ಪ್ರತ್ಯೇಕ ರಾಜ್ಯನಾ ಇದು?
ಅದೇ ತರ ಕಾಣ್ತಾ ಇದೆ ಸರ್ ನಮಗೆಲ್ಲ.
ಅದೇ ನನಗೆ ಬಹಳ ಆಶ್ಚರ್ಯ ಆಗುತ್ತೆ ಸರ್ ಇವೆಲ್ಲ ನೋಡಿದಾಗ. ಆಮೇಲೆ ನೋಡಿ, ಈಗ ಪ್ರಶಾಂತ್ ಸುಬ್ಬಸಾಲೆ ಅಂತೇಳಿ, ಪ್ರಶಾಂತ್ ಸುಬ್ಬಸಾಲೆ ಅಂತೇಳಿ ಅನ್ನ ಉದಯವಾಣಿ ಪತ್ರಿಕೆಯಲ್ಲಿ ಕೂಡ ಕೊಡ್ತಾರೆ. ಆತ ಸತ್ತಿರ್ತಕ್ಕಂಥದ್ನ ಉದಯವಾಣಿ ಪತ್ರಿಕೆಯಲ್ಲಿ ಕೊಡ್ತಾರೆ, ಆತ ಫೋಟೋವನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಆದ್ರೆ ಪ್ರಶಾಂತ್ ಸುಬ್ಬಸಾಲೆ ಹೆಸರು ಅದರಲ್ಲಿ ಉದಯವಾಣಿ ಪತ್ರಿಕೆಯಲ್ಲಿ ಬರೋದಿಲ್ಲ.
ಅನಾಮಿಕ ಶವ ಅಂತ ಬರುತ್ತೆ, ಇಲ್ಲ ಅನಾಮಧೇಯ ಶವ,
ಅಪರಿಚಿತ ಶವ ಅಂತ ಕೊಡ್ತಾರೆ.
ಅಂದ್ರೆ ಇವರು ಯಾರು ಬರಬಾರ್ದು, ಯಾರು
ಸರ್ ಕೇಳ್ರಿ ಇಲ್ಲಿ, ಅದನ್ನ ದೂರನ್ನು ದಾಖಲಿಸಿದವರು ಯಾರು? ವಿಘ್ನೇಶ್ ಅಂತಕ್ಕಂತ ವ್ಯಕ್ತಿ. ಹಾಗಾದ್ರೆ ಆತ ಯಾರು?
ಅಲ್ಲೇ ಕೆಲಸ ಮಾಡ್ತಕ್ಕಂತ ವ್ಯಕ್ತಿ ಆತ ವಿಘ್ನೇಶ್ ಅಂತ. ಆಯ್ತು, ಆತ ಕೊಟ್ನಲ್ಲ, ಆತಗೆ ಹೆಂಗ್ ಗೊತ್ತಾಯ್ತು ಈತ ಆತನ ಹೆಸರು ಪ್ರಶಾಂತ್ ಸುಬ್ಬಸಾಲೆ ಅಂತೇಳಿ, ಆತನ ವಯಸ್ಸು ಹೆಂಗ್ ಗೊತ್ತಾಯ್ತು? 37 ವರ್ಷ ಅಂತೇಳಿ ಆತನ ವಯಸ್ಸು ಹೆಂಗ್ ಗೊತ್ತಾಯ್ತು? ಆಮೇಲೆ ಆತನ ಹೆಸರು ಹೆಂಗ್ ಗೊತ್ತಾಯ್ತು? ಆಯ್ತು, ಅದಾದ್ಮೇಲೆ ಆಯ್ತು ಓಕೆ, ಏನು ಅನಾರೋಗ್ಯದಿಂದ ಬಿದ್ದಿದ್ದ, ಅವಾಗ ನಿನ್ನ ಹೆಸರೇನಪ್ಪಾ ಅಂತ ಕೇಳಿದ್ವಿ, ಆತ ಪ್ರಶಾಂತ್ ಸುಬ್ಬಸಾಲೆ ಅಂತ ಹೇಳ್ದ. ವಯಸ್ಸೆಷ್ಟು ಅಂತಂದ್ರೆ ಒಂದು ಅಂದಾಜು ಒಂದ್ 37 ಇರಬಹುದು. ಓಕೆ, ಆಸ್ಪತ್ರೆ ಸೇರ್ಸಿದ್ರು, ಸತ್ರು, ಓಕೆ. ಉದಾಹರಣೆ ಪತ್ರಿಕೆಯಲ್ಲಿ ಕೊಡ್ಬೇಕಾದ್ರೆ ಪ್ರಶಾಂತ್ ಸುಬ್ಬಸಾಲೆ ಅಂತ ಹೇಳಿ ಹೆಸರು ಕೊಡ್ಬೇಕಾಗಿತ್ತಲ್ವಾ?
ಕೊಡ್ಬೇಕು ಸರ್, ಕೊಡ್ಬೇಕು.
ಮತ್ತೆ ಅದ್ರಲ್ಲಿ ಯಾಕೆ ಅದನ್ನ ಯಾಕೆ ಮುಚ್ಚಿಟ್ರು ಇವರು? ಅಪರಿಚಿತ ಶವ ಅಂತ ಯಾಕೆ ಕೊಟ್ರು? ಪ್ರಶಾಂತ್ ಸುಬ್ಬಸಾಲೆ ಅಂತ ಹೇಳಿ ಹೆಸರು ಯಾಕೆ ಮೆನ್ಷನ್ ಮಾಡ್ಲಿಲ್ಲ? ಯಾಕೆ ಅವ್ರ ಸಂಬಂಧಿಕರು ಬರಬಾರ್ದು ಅಂತ ಹೇಳಿ ಹಿಂಗ್ ಕೊಟ್ರ? ಅನುಮಾನ ಬರುತ್ತಲ್ವ ಸರ್? ಖಂಡಿತವಾಗಿಯೂ ಅನುಮಾನ 100ಕ್ಕೆ 100 ಬರುತ್ತೆ. ಹೆಸರು ಕೊಡ್ಬೇಕಲ್ವಾ ಸರ್? ದಾಖಲೆ ಪ್ರಕಾರ ಪ್ರಶಾಂತ್ ಸುಬ್ಬಸಾಲೆ ಅಂತ ಹೆಸರು ಗೊತ್ತಿದೆ, ಪಂಚಾಯತಿಯವರಿಗೆ ಗೊತ್ತಿದೆ, ಎಲ್ಲದೂ ಗೊತ್ತಿದೆ. ಬಟ್ ಆದ್ರೆ ಉದಯವಾಣಿ ಪತ್ರಿಕೆಯಲ್ಲಿ ವರದಿ ಮಾಡ್ಬೇಕಾದ್ರೆ ಮಾತ್ರ ಹೆಸರು ಮೆನ್ಷನ್ ಮಾಡಲ್ಲ, ಅವ್ರಿಗೆ ಹೇಳೋದಿಲ್ಲ. ಪಾಪ ಉದಯವಾಣಿ ಪತ್ರಿಕೆಯವರಿಗೆ ಹೆಸರು ಹೇಳಿದ್ರೆ ಪಾಪ ಅವ್ರು ಬರಿತಾ ಇದ್ರು, ಪಾಪ ಅವ್ರಿಗೆ ಹೆಸರು ಹೇಳಿರ್ಲಿಕ್ಕಿಲ್ಲ, ಹಂಗಾಗಿ ಬರ್ದಿಲ್ಲ. ಯಾಕೆ ಹೆಸರು ಹೇಳಿಲ್ಲ ಇವರು ಪಂಚಾಯತಿಯವರು?
ಅಂದ್ರೆ ಇವೇನು ನಾವು ಕೊಟ್ಟಿದ್ವಿ, ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ವಿ ಎಂಬ ನಾಮಧೇಯ ಅಷ್ಟೇ,
ನಾಮಧೇಯ,
ತನಿಖೆ ಇಲ್ಲ, ಇನ್ನೊಂದಿಲ್ಲ.
ಅದನ್ನ ಯಾಕೆ ಅಲ್ಲ ಸರ್, ಈಗ ಪಂಚಾಯತಿಯವ್ರು ತಿಳಿಸ್ಬೇಕಲ್ವಾ ಪತ್ರಿಕೆಯವರಿಗೆ ಇವ್ರ ಹೆಸರು ಏನು ಅಂತ ಹೇಳಿ, ಅದನ್ನ ಯಾಕೆ ತಿಳಿಸ್ಲಿಲ್ಲ ಅಂತ. ಇಲ್ಲ, ಹಂಗಾಗಿ ನೋಡಿ ಒಂದು ಅನುಮಾನ ಕಾಡತ್ತೆ ಇಲ್ಲಿ. ಇದ್ರಲ್ಲಿ ಮತ್ತೊಂದು ಇನ್ನೊಂದು ಏನೋ ಗಿಮಿಕ್ ನಡೆದಿದೆ ಅನ್ನುವಂಥದ್ದು. ಆ ವಿಚಾರದಿಂದ ಏನು ಅಂತಂದ್ರೆ, ಈ ಪ್ರಶಾಂತ್ ಸುಬ್ಬಸಾಲೆ ಅಂತಕ್ಕಂಥವ್ರು, ಅಂದ್ರೆ ಸುಬ್ಬಸಾಲೆ ಅಂತೇಳಿ ಕೆಲವೊಂದು ಕಡೆ ಮಾತ್ರ ಕರ್ನಾಟಕದಲ್ಲಿ ಸುಬ್ಬಸಾಲೆ ಅಂತಂದು ಕೆಲವೊಂದು ಕಡೆ ಮಾತ್ರ ಈ ಹೆಸರುಗಳು ಕೇಳಿ ಬರ್ತವೆ. ಹಂಗಾಗಿ ಪ್ರಶಾಂತ್ ಸುಬ್ಬಸಾಲೆ ಸುಮಾರು 35ರಿಂದ 40 ವರ್ಷ ವಯಸ್ಸು. ಈ ವ್ಯಕ್ತಿ ಧರ್ಮಸ್ಥಳದಲ್ಲಿ ಬಿದ್ದು ಸತ್ತಿರ್ತಾನೆ. ಈ ತರ ಯಾರು ಅನ್ನುವಂತಹದ್ದು, ಈ ಪ್ರಶಾಂತ್ ಸುಬ್ಬಸಾಲೆ ಅನ್ನುವಂಥವ್ರು ಯಾರಾದ್ರೂ ಕಳ್ಕೊಂಡಿದ್ರೆ ಅವ್ರು ಧರ್ಮಸ್ಥಳ ಠಾಣೆಗೆ ಹೋಗಿ ದೂರನ್ನು ಕೊಡ್ಬೋದು. ಇಲ್ಲ ಅವರಿಗೆ ಏನಾದ್ರೂ ಮಾಹಿತಿ ಬೇಕು ಅಂತಂದ್ರೆ ಹೋರಾಟಗಾರರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಮಾಹಿತಿ ಬೇಕು ಅಂತಂದ್ರೆ ಮಾತ್ರ. ಡೈರೆಕ್ಟ್ ಆಗಿ ಧರ್ಮಸ್ಥಳ ಠಾಣೆಗೆ ಹೋಗಿ ದೂರ್ ಕೊಟ್ರು ಕೂಡ ಅಲ್ಲಿ ಸ್ವೀಕರಿಸ್ತಾರೆ.
Hello sir.
ಹಾ ಹೇಳಿ ಸರ್.
ಈಗ ನಾವು ಧರ್ಮಸ್ಥಳದ ಬಗ್ಗೆ ಏನಾದ್ರು ಮಾತಾಡಿ ಏನಾದ್ರು ವಿಡಿಯೋ ಮಾಡಿ ಹಾಕಿದ್ರೆ ಸುಮ್ಮನೆ ಅಪಪ್ರಚಾರ ಮಾಡ್ತೀರಿ ನೀವು ಅಂತ ಹೇಳ್ತಿದ್ದಾರೆ.
ಈಗ ನೋಡಿ, ಅಲ್ಲಿಯ ವಿವಸ್ತ್ರಗೊಳಿಸಿರ್ತಕ್ಕಂತಹ ವಿಡಿಯೋ ಏನು ಎಲ್ರೂ ಶೇರ್ ಮಾಡಿದ್ರಲ್ವಾ?
ಹೌದು.
ಅದು ಶೇರ್ ಮಾಡಿದ್ದು ಭಕ್ತರ ಸಹಾಯಕ್ಕಾಗಿ, ಭಕ್ತರ ಸಹಾಯಕ್ಕಾಗಿ ಮಾಡಿರ್ತಕ್ಕಂಥದ್ದು ಅದು. ಬೆಳಗ್ಗೆ ಹೋಗಿ ಬಂದಾಗ ಯಾರಿಗೂ ಏನೋ ಆಗಿರೋದಿಲ್ಲ ಕೆಲವೊಬ್ರಿಗೆ. ಆದ್ರೆ ರಾತ್ರಿ ಹೋದಾಗ ಇಂಥ 12:30 1 ಗಂಟೆ ಸುಮಾರು ಇಂಥ ಸಂದರ್ಭದಲ್ಲಿ ಹುಷಾರಿರ್ಬೇಕು ಅನ್ನುವಂತೇಳಿ, ಜಾಗ್ರತೆ ಇರ್ಲಿ ಅಂತೇಳಿ, ಭಕ್ತರ ಜಾಗ್ರತೆಗಾಗಿ, ಭಕ್ತರ ಸಹಾಯಕ್ಕಾಗಿ ಮಾಡಿರ್ತಕ್ಕಂತಹ ವಿಡಿಯೋ ಇದು.
ಅದನ್ನ ಶೇರ್ ಮಾಡಿದ್ದೀವಿ. ಇದನ್ನು ಕೂಡ ಕುತಂತ್ರ ಅಂತಂದ್ರೆ ಆ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಏನ್ ನೋಡ್ಕೊಳ್ತಾನೆ, ಈ ಪ್ರಕೃತಿಯೇ ನೋಡ್ಕೊಳ್ಳುತ್ತೆ. ನಾವು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಸರ್.
ಹ್ಮ್ ಹ್ಮ್ ಈ ತರ ನಡೀತಾ ಇದೆ ಸರ್ ಧರ್ಮಸ್ಥಳದಲ್ಲಿ. ಅಲ್ಲ ನೋಡಿ, ರಾಜಾರೋಷವಾಗಿ ಸರ್ ಈ ತರ ಮಾಡ್ಬೋದಾ? ಹಾ.
ಸರ್ ನೋಡಿ, ಅವನು ವಿಡಿಯೋದಲ್ಲಿ ಅವನೇನು ರಾಜೇಶ್ ಅಂತಂದು ಹೇಳ್ತಾನೆ ಹೆಸರು, ಆರಾಮಾಗಿ ಹಿಂಗ ಆಸನದಲ್ಲಿ ಮಲ್ಕೊಳ್ತಾರವಲ್ಲ ಹಂಗೆ ಆ ಕಾಂಪೌಂಡ್ ಮೇಲೆ ನಿಂತ್ಕೊಂಡಿದ್ದಾನೆ. ಅಂದ್ರೆ ಅವನ ಮುಖದಲ್ಲಿ ನೋಡಿ ಯಾವ ಭಯನೂ ಕೂಡ ಕಾಣ್ತಾ ಇಲ್ಲ
ಅಂದ್ರೆ ಲೋಕಲ್ ಧರ್ಮಸ್ಥಳದಲ್ಲ ಬೇರೆ ಕಡೆ ಗೊತ್ತಿಲ್ಲ, ತನಿಖೆಯಿಂದ ಹೊರಗೆ ಬರುತ್ತೆ.
ಸರ್. ಅದೇ ಹೇಳ್ತೀನಲ್ಲ ಸರ್, ಈಗ ಈಗ ಅಲ್ಲಿ ಪೊಲೀಸರೇ ಈಗ ಕಂಪ್ಲೇಂಟ್ ತಗೊಂಡಿದ್ದೀರೋ ಇಲ್ವ ಯಾರು ಗೊತ್ತು, ತಗೊಂಡಿಲ್ಲ ಅಂದ್ರೆ ಸೊಮಟೊ ಕೇಸ್ ಆದ್ರೆ ಹಾಕ್ಬೇಕಾಗಿತ್ತು ಅವನ ಮೇಲೆ.
ಹೌದು.
ಅದು ನೋಡ್ಬೇಕಲ್ವಾ, FIR ಆಗಿರ್ಬೇಕಲ್ವಾ
ಅದ್ರ ಬೇರೆ ಅಲ್ಲಿ ವಿಡಿಯೋಸ್ ಹಾಕ್ಸ್ಬಿಟ್ಟು ಬೇಜಾನ್ ಇರುತ್ತೆ ಸರ್. ಅಲ್ಲಿ ಹೆಂಗಿದ್ರ ಲಾಡ್ಜ್ ಅಲ್ಲಿ ಇದಲ್ಲಿ CC camera ಎಲ್ಲ ಇದೆಯಲ್ಲ.
ಸರ್. ನೋಡಿದ್ರೆ ನೀವು ಅಲ್ಲಿ ವಿಡಿಯೋ ಇದೆ ಅಂತ?
CC camera ಇದೆ ಸರ್, CC camera ಇದೆ.
CC camera ಇದೆ, ಅದು ವರ್ಕ್ ಆಗುತ್ತೋ ಇಲ್ವೋ ಅದು ಯಾರಿಗ್ ಗೊತ್ತು ಸರ್. ಈಗ ಅವ್ರು ಈಗ ಏನಂತಂದ್ರೆ ಎಲ್ಲ ಆಟಗಳು ಆಡ್ತಾರೆ ಸರ್. ಅಲ್ಲಿ ಇರೋರೆಲ್ಲರೂ ಈಗ ಶಾಮೀಲಾದ್ರೆ ಏನ್ ಮಾಡಕ್ಕಾಗತ್ತೆ?
ಹ್ಮ್ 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 ಹ್ಮ್
ನಾನು ಯಾಕೆ ಈ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಇವೆಲ್ಲ ಗಂಭೀರವಾದಂತ ಪ್ರಕರಣಗಳನ್ನ ನೋಡಿದ್ರೆ ಸುಮ್ನೆ ಇರೋದಕ್ಕೆ, ಅಲ್ಲಿ ಬೀಟ್ ಪೊಲೀಸರು ಇಲ್ಲದೆ ಇರೋದಕ್ಕೆ, ಈಗ ಪೂರ್ತಿ ಬರ್ಬೇಕಾಗತ್ತೆ ಅಂತೇಳಿ ಎದುರಿಸೋ ರೀತಿ ಮಾತನಾಡೋದಕ್ಕೆ
ಹ್ಮ್ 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 ಹ್ಮ್
ಇವೆಲ್ಲ ಒಂದ್ ರೀತಿಯಲ್ಲಿ ಹೇಳ್ತಾ ಇರೋದು ಸರ್. ಅಲ್ಲಿ ಏನ್ ವರ್ಕ್ ಆಗುತ್ತಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ ಸರ್. ಅದು ಏನ್ ಯಾರು ವಿಡಿಯೋ ಅದನ್ನ ಮಾಡಿ ಶೇರ್ ಮಾಡಿದ್ರು ಅವ್ರನ್ನ ಹುಡುಕ್ತಕ್ಕಂತ ಕೆಲಸ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್ ಹ್ಮ್ ನೋಡ್ಬೇಕು. ಹ್ಮ್ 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 ಹ್ಮ್
ಈಗ ನೋಡಿ, ಅವ್ರ ಪಾಪ ಸ್ವಿಚ್ ಆಫ್ ಆಗಿದೆ ಪಾಪ, ಯಾವ್ದು ಸ್ವಿಚ್ ಆಫ್ ಮಾಡಿದಾರೋ ಏನೋ ಗೊತ್ತಿಲ್ಲ ನನಗೆ. ಬಟ್ ಧೈರ್ಯವಾಗಿ ಇಂತಹ ಸಂದರ್ಭದಲ್ಲಿ ಅವರು ಮಾತನಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿ ಕೇಳಿ, ಈಗ ಅಲ್ಲ ಪಾಪ ಅವ್ರು ಧೈರ್ಯವಾಗಿ ಮಾತಾಡಿದ್ದಾರೆ. ಆ ಅಮ್ಮ ಪಾಪ ಬೆಸ್ ಹೇಟ್ ಕೂಡ ಬಿಟ್ಟಳ, ಕಪಾಳ ಕೊಡದು ತಾಯಿ ಸಮಾನ ಈ ತರ ಕೆಲಸ ಮಾಡ್ಲಿಕ್ಕೆ ಹೇಗೆ ಮನಸ್ಸು ಬಂತು ಅಂತ ಹೇಳಿ ಆ ಅಮ್ಮ ಕೇಳ್ತಾಳೆ.
ಹ್ಮ್ ಹ್ಮ್ ಹ್ಮ್. ಹೌದೌದು ಸರ್. ಸರ್ ನಾವು ನಮ್ಗೆ ಫೋನ್ ಬರ್ತಿದ್ವು ಸರ್, ಹಿಂಗ 50 ವರ್ಷದ 60 ವರ್ಷದ ಸಮೇತ ಈ ತರ ಮಾಡ್ತಿದಾರೆ ಸರ್ ಅಂತ ಎಲ್ಲ ಎಕ್ಸ್ಪೆನ್ಸ್ ಹಂಚ್ಕೊಂತ ಇದ್ರು.
ಹಂಗಾಗಿ ಹೌದು ಹೌದು ಹೌದು,
ಬಟ್ ಇವೆಲ್ಲ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗುತ್ತೆ ನಮ್ಗೆ ಈ ತರ ಮಾಡ್ತಕ್ಕಂಥ ಸತ್ಯ.
ನಿಜನೇ ಆಯ್ತಲ್ಲ ಸರ್, ನಿಜ ಅಂತ ಗೊತ್ತಾಯ್ತಲ್ವ ಸರ್. ಈಗ ಮುಂಚೆ ನಿಮಗೆ ಫೋನ್ಗಳೆಲ್ಲ ಬರ್ತಾ ಇತ್ತು, ಇಲ್ಲ ಈ ತರ ಎಲ್ಲ ಆಗಿದೆ ಅಂತ ಹೇಳಿ ಅವ್ರು ಮಾಹಿತಿ ಹಂಚ್ಕೊಳ್ತಾ ಇದ್ರು.
ಹ್ಮ್. ಹೌದು, ಆ ಮಾಹಿತಿನ
ಅದಕ್ಕೆ ಕೆಲವೊಂದು ಕಾಮೆಂಟ್ಗಳೆಲ್ಲ ಅದಕ್ಕೆ ಫೇಕ್ ಯಾರು ಫೇಸ್ಬುಕ್ ಮಾಡ್ಕೊಂಡಿರೋರು ಕಮೆಂಟ್ಗಳು ಹಾಕ್ತಾ ಇದ್ರು ಕೆಲವೊಂದು, ಅದಕ್ಕೆಲ್ಲ ಎಲ್ಲ ಸುಮ್ನೆ ಸುಳ್ಳು ಸುದ್ದಿ ಹರಡಿಸ್ತಾ ಇದ್ರಿ ಅಂತೇಳಿ.
ಎಲ್ಲ ಸ್ಕ್ರಿಪ್ಟೆಡ್.
ಈಗ ಏನ್ ಹೇಳ್ತಾರೆ ಹಾಗಾದ್ರೆ
ಹೌದೌದು. ಅಲ್ಲ, ಅದು ಸ್ಕ್ರಿಪ್ಟೆಡ್, ನೀವು ಎಲ್ಲ ಅವ್ರಿಗೆ ಹೇಳ್ಕೊಟ್ಟು ಮಾಡ್ತಾ ಇದ್ರಿ ನೀವು ಅಂತ ಹೇಳ್ತಾ ಇದ್ರು ಅವರು ಕಾಮೆಂಟ್ ಅಲ್ಲಿ.
ಸರ್? ಈಗ ನೋಡ್ರಿ, ಫೇಕ್ ಫೇಸ್ಬುಕ್, ನಕಲಿ ಫೇಸ್ಬುಕ್ ಖಾತೆದಾರರು ದಿನಕ್ಕೊಂದು ಊಸರು ಒಳ್ಳಿ ಬಣ್ಣ ಬದಲಾಯಿಸ್ತಾ ಇದ್ದಾರೆ.
ಹ್ಮ್.
ಹೆಂಗೆ ಅಂತ ಕೇಳಿ, ಮೊನ್ನೆ ನಾವು ನವೀನ್ ಗೌಡ ಅಂತೇಳಿ ಅವ್ನ್ ಯಾರು ಏನು, ಅವ್ನು ಎಲ್ಲಿ, ಅವ್ನ್ ವಿದೇಶಕ್ಕೆ ಕೂತ್ಕೊಂಡು ಆಟ ಆಡ್ತದೆ ಅವನು.
ಹೌದೌದೌದು. ಹ್ಮ್ ಹ್ಮ್.
ಹ್ಮ್
ಅವನದು ನಕಲಿ ಫೇಸ್ಬುಕ್ ಖಾತೆಯಲ್ಲಿ ಅವನು ಒಂದ್ ಕಡೆ ಬರೀತಾನೆ, ಇದು ಮುಂಬೈಯಿಂದ ಕಳಿಸಿರೋದು, ಇದು ಅವ್ರು ಬೇಕು ಅಂತಾರೆ ಕಳಿಸಿರೋದು ಇದನ್ನ ಅಂತ ಹಾಕ್ತಾನೆ.
ಹ್ಮ್. ಅವ್ರು ನೋಡಿದ್ರೆ ಹಾವೇರಿಯರು. ಹ್ಮ್
ಅಲ್ಲ, ಆಮೇಲೆ ಅದ ಮುಂಬೈಯಿಂದ ಅವ್ರು ಇವರು ಆ ಪಟ್ಟದಾರರನ್ನು ಕಳಿಸಿರೋದು ಅಂತೇಳಿ ಹಾಕ್ತಾನೆ. ಆಮೇಲೆ ನಿನ್ನೆ ಏನ್ ಮಾಡ್ತಾನೆ,
ಹ್ಮ್
ಇದು ಸೌಜನ್ಯ ಹೋರಾಟಗಾರರ ಪೈಕಿ ಇವನು ಅಂತೇಳಿ ಹೇಳ್ತಾರೆ. ಅವನು ಯಾವನ್ರಿ ಅವನು, ಆ ಲೋಫರ್ನ ಹಿಡಿದು ಚಚ್ಚಿ ಬಿಸಾಕಿ ಅವನ ಕಾನೂನಿಗೆ ಒಪ್ಪಿಸ್ರಿ ಅಂತೇಳಿ ಸೌಜನ್ಯ ಹೋರಾಟಗಾರರೇ ಭಕ್ತರಿಗೆ ಸಹಾಯ ಆಗ್ಲಿ ಅಂತೇಳಿ ವಿಡಿಯೋಗಳನ್ನ ಶೇರ್ ಮಾಡಿರ್ತಕ್ಕಂಥದ್ದು.
ಹ್ಮ್. ಹೌದೌದೌದೌದು.
ಈಗ ಆಲ್ರೆಡಿ ಸೌಜನ್ಯ ಹೋರಾಟಗಾರರು ಇವರು, ಹೋರಾಟಗಾರ ಅಂತ ಇವನು ಅಂತೇಳಿ, ಅಂದ್ರೆ ಸುಮ್ನೆ ಸುಳ್ಳು ಸುದ್ದಿ ಹಬ್ಸೋದು.
ಹ್ಮ್ ಹ್ಮ್
ಅಂದ್ರೆ ಇವ್ರು ಸಾಚ ಅಂತ ತೋರ್ಸ್ಕೊಳ್ಳಿಕ್ಕೆ, ನಾವು ಸಾಚ ನಾವು ಶುಭ್ರ ಅಂತೇಳಿ ತೋರ್ಸ್ಕೊಳ್ಳಿಕ್ಕೆ ಮಾಡ್ತಕ್ಕಂಥದ್ದು. ಅವ್ರ ಫೇಸ್ಬುಕ್ ಖಾತೆಗಳಲ್ಲಿ ಒಂದೊಂದ ಸರ್, ಏನ್ ಅಶ್ಲೀಲವಾಗಿ ಬರೀತಾರೆ, ಅಶ್ಲೀಲವಾಗಿ ಫೋಟೋಗಳನ್ನ ಹಾಕ್ತಾರೆ.
ಹ್ಮ್ ಹ್ಮ್.
ಅದನ್ನ ನೋಡಿ ಆದ್ರೂ ಎಚ್ಚೆತ್ಕೋಬೇಕಲ್ವ ಸರ್ ಜನಗಳು.
ಹೌದೌದು ಸರ್. ಇವರು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಧರ್ಮ ಸಂರಕ್ಷಣೆ ಧರ್ಮ ಸಂರಕ್ಷಣೆ ಅಂತ ಬರ್ತಿದ್ರಲ್ಲ ಸರ್, ಇವ್ ಮತ್ತೆ ಹಿಂದೂಗಳಿಗೆ ಈ ತರ ಮೋಸ ಆಗ್ತಿದಲ್ಲ, ಮತ್ತೆ ಇವ್ರು ಏನು ಮಾತಾಡ್ತಾರೆ ಸರ್ ಇದ್ರ ಬಗ್ಗೆ?
ಸರ್, ಈಗ ಧರ್ಮಸ್ಥಳದಲ್ಲಿ ಸತ್ತಿರ್ತಕ್ಕಂಥವ್ರು ಹಿಂದೂಗಳು ಹೌದಾ ಅಲ್ವಾ ಸರ್?
ಹೌದು ಸರ್, ಹಿಂದೂಗಳೇ, 100ಕ್ಕೆ 100% ಹಿಂದೂಗಳು.
ಮತ್ತೆ ಸರ್ ಒಂದ್ ಹೇಳ್ತೀನಿ ಕೇಳಿ,
ಹ್ಮ್
ಅವ್ರನ್ನ ಹಿಂದೂಗಳಂತೇಳಿ ಯಾವ್ದು ನಾವ್ ಒಂದ್ ಹೇಳ್ತೀನಿ ಸರ್, ಅಲ್ಲಿ ಏನಾದ್ರೂ ಮುಸ್ಲಿಮ್ಸ್ ಏನಾದ್ರೂ ಕೊಲೆ ಮಾಡಿದ್ರೆ, ಮುಸ್ಲಿಮ್ಸ್ ಏನಾದ್ರೂ ಅತ್ಯಾಚಾರ ಮಾಡಿದ್ರೆ ಇಷ್ಟೊತ್ತಿಗೆ ನ್ಯಾಯ ಸಿಕ್ಕಿರ್ತಿತ್ತು
ಹ್ಮ್. 100ಕ್ಕೆ 100% ಸರ್.
100ಕ್ಕೆ 100. ಇವ್ರು ಏನು ಅಂತಂದ್ರೆ ವೋಟ್ ಬ್ಯಾಂಕಿಂಗ್ ಬೇಕು ಇವರಿಗೆ, ಒಬ್ಬರ ನಡುವೆ ಒಬ್ರು ಜಗಳ ತಂದಿಡ್ಬೇಕು, ನೋಡ್ಬೇಕು, ಇವರು ವೋಟ್ ಬ್ಯಾಂಕಿಂಗ್ ಮಾಡ್ಕೋಬೇಕು, ಇದೇ ಕೆಲಸ ಸರ್ ಇವ್ರದ್ದು.
ಹ್ಮ್ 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 ಹ್ಮ್
ಜನ ತಿಳ್ಕೊಬೇಕು ಸರ್ ಅಷ್ಟೇ. ಧರ್ಮ ಜಾತಿ ಧರ್ಮ ಜಾತಿ ಅಂತೇಳಿ ಒಡಕು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರೆ ಸರ್. ನಿಜವಾದ ಧರ್ಮ ಅಂದ್ರೆ ಏನ್ ಸರ್? ಸರ್ ನಾಗರಿಕತೆ ಹೇಗ್ ಬೆಳೀತು ಅನ್ನೋದಾದ್ರೂ ಗೊತ್ತಾ ಸರ್ ಇವರಿಗೆ? ಸರ್ ಹಿಂದೂ ಅಂದ್ರೆ ಏನು, ಹಿಂದುತ್ವ ಅಂದ್ರೆ ಏನು, ಅವೆಲ್ಲ ಮಾಹಿತಿನಾದ್ರೂ ಗೊತ್ತಾ ಸರ್? ಸರ್ ಅವ್ಯಾವ ಪದಗಳ ಅರ್ಥನೇ ಕೆಲವೊಬ್ರಿಗೆ ಗೊತ್ತಿಲ್ಲ, ನಾನು ಎಲ್ರಿಗೂ ಅಂತ ಹೇಳ್ತಾ ಇಲ್ಲ ಸರ್.
ಹ್ಮ್. ಕೆಲವೊಬ್ರೆ ಸರ್, ಹೌದೌದು.
ಸರ್ ಸಂಸ್ಕೃತಿ ನಾಗರಿಕತೆ ಅನ್ನುವಂಥದ್ದು ಹುಟ್ಟಿಕೊಂಡಿದ್ದೆ ಸರ್. ಈಗ ಅನ್ಯಾಯಕ್ಕೆ ಒಳಗಾದವರಿಗೆ ಒಂದು ಶುಶ್ರೂಷೆ ಕೊಡಲು, ಅವರಿಗೆ ಒಂದು ನ್ಯಾಯವನ್ನು ಒದಗಿಸಲು ಹುಟ್ಟಿಕೊಂಡಿದ್ದೇ ಒಂದು ನಾಗರಿಕತೆ ಅಂತ ಹೇಳಿ ಸರ್.
ಹ್ಮ್. ಹೌದು ಸರ್, ಹೌದೌದು.
ಆ ನಾಗರಿಕತೆಯಲ್ಲಿ ಈ ನಾಗರಿಕ ಸಮಾಜ ಏನಿದೆ ಅದರಲ್ಲಿ ಅನ್ಯಾಯಕ್ಕೆ ಯಾರು ಒಳಗೆ ಹೋಗಿರ್ತಾರೆ ಅವ್ರಿಗೆ ಒಂದು ನ್ಯಾಯವನ್ನ ಕೊಡಿಸ್ಬೇಕು ಅಂತ ಹೇಳಿ ನಾಗರಿಕತೆ ಹುಟ್ಕೊಳ್ತೀವಿ ಸರ್. ಸತ್ಯವನ್ನ ಪ್ರತಿಬಿಂಬಿಸ್ತಕ್ಕಂಥದ್ದು, ಸತ್ಯವನ್ನ ಮಾತನಾಡ್ತಕ್ಕಂಥದ್ದು, ಸತ್ಯವನ್ನ ಉಳಿಸ್ತಕ್ಕಂಥದ್ದು ಅದೇ ಧರ್ಮ ಸರ್.
ಹೌದು ಸರ್, ಹೌದು.
ಸರ್ ಇಲ್ಲಿ ಯಾವ ಜಾತಿಯವರಾದ್ರೆ ಏನ್ ಸರ್, ಈಗ ಸತ್ಯನ ಮಾತ್ರ ಸರ್, ಸುಳ್ಳಂದ್ರೆ ಸುಳ್ಳು ಅಂತ ಹೇಳ್ಬೇಕು, ಸತ್ಯ ಅಂದ್ರೆ ಸತ್ಯ ಅಂತ ಹೇಳ್ಬಿಟ್ರೆ ಮುಗಿದೋಯ್ತಲ್ಲ ಸರ್.
ಅಷ್ಟೇ ಸರ್, ಅಷ್ಟೇ ಅಷ್ಟೇ.
ಸರ್ ಹಂಗಾದ್ರೆ ಈಗ ಯಾವ್ದೋ ಒಬ್ಬ ಜಾತಿಯವನು ಸುಳ್ಳು ಮಾತಾಡಿದ್ರು ಸತ್ಯ ಸತ್ಯ ಅನ್ಬೇಕಾ
ಹ್ಮ್, ಅದೇಂಗಾಗುತ್ತೆ ಸರ್?
ಸರ್? ಯಾರಾದ್ರೇನ್ ಸರ್?
ಹ್ಮ್
ಈಗ ಇಲ್ಲಿ ಜಾತಿ ಅನ್ನೋದು ಇಲ್ವೇ ಇಲ್ಲ ಸರ್. ಆಕ್ಚುಲಿ ಈಗ ಇಲ್ಲಿ ಏನು ಅಂತಂದ್ರೆ ಒಳ್ಳೆಯವರು ಕೆಟ್ಟವರು ಅಷ್ಟೇ ಸರ್ ಇರೋದು.
ಅಷ್ಟೇ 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 ಅಷ್ಟೇ.
ಕೆಟ್ಟವರು ಒಳ್ಳೆಯವರು. ಇವ್ರು ಕೆಟ್ಟವರ, ಅವ್ರು ಯಾವ ಜಾತಿ ಆದ್ರೂ ಆಗಿರ್ಲಿ, ಯಾವ ಧರ್ಮ ಆಗಿರ್ಲಿ, ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಅಷ್ಟೇ ಸರ್, ನಾವು ಕೇಳ್ತಿರೋದು ಅಷ್ಟೇ ಸರ್.
ಒಳ್ಳೆಯವರ ಅವ್ರು ಯಾವ ಜಾತಿ ಆಗಿರ್ಲಿ, ಯಾವ ಧರ್ಮನ್ನ ಆಗಿರ್ಲಿ, ಅವ್ರನ್ನ ಉಳಿಸ್ತಕ್ಕಂಥ ಕೆಲಸ ಮಾಡ್ಬೇಕು.
ಹ್ಮ್. ಹೌದು ಸರ್, ಹೌದು.
ಸಮೀರ್ ಕೂಡ ಮಾಡಿದ್ದು ಅದನ್ನೇ. ಅವನು ಯಾವ ಧರ್ಮ ನೋಡ್ಲಿಲ್ಲ, ಯಾವ ಜಾತಿ ನೋಡ್ಲಿಲ್ಲ, ಅಲ್ಲಿ ಅನ್ಯಾಯ ಆಗಿದೆ, ಅಲ್ಲಿ ಇನ್ನೊಂದು ನ್ಯಾಯವನ್ನ ಒದಗಿಸ್ಬೇಕು ಅಂತ ಹೇಳಿ ವಿಡಿಯೋ ಮಾಡಿದ ಸರ್. ಅದು ಆಕ್ಚುಲಿ ಧರ್ಮ ಸರ್. ನಾವು ಹಂಗಾಗಿ ನಾನು ಸಮೀರಿಂದು ಯಾವ ಧರ್ಮ ಯಾವ ಜಾತಿ ಯಾವುದನ್ನು ನೋಡ್ಲಿಲ್ಲ ಸರ್. ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥದ್ದೇ ಧರ್ಮ. ಅಂದ್ರೆ ಸತ್ಯದ ಪರವಾಗಿ ನಿಂತಿದ್ದಾನೆ ಅನ್ನುವಂತ ವಿಷಯಕ್ಕೆ ನಾವೆಲ್ಲರೂ ಕೂಡ ಇನ್ನು ಸಪೋರ್ಟ್ ಮಾಡ್ತಾ ಇರುವಂತದ್ದು.
ಹೌದು ಸರ್, ಹೌದು ಹೌದು.
ಇಷ್ಟು ಮಾಹಿತಿ ಸರ್. ಮತ್ತೆ ಏನಿದೆ ಸರ್ ಹೇಳೋದು?
ಸರ್, ಅಲ್ಲಿ ಡಾಕ್ಯುಮೆಂಟ್ ಕೂಡ ಸಮೀರ್ ಕೊಟ್ಟು ಬಂದಲ್ಲ ಸರ್, ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಬಂದಿದ್ದಾನೆ. ಏನಾಗಿದೆ, ನಾ ಯಾವ್ದ್ರ ಬಗ್ಗೆ ಯಾವ ಆಧಾರದ ಮೇಲೆ ಮಾಡಿದೆ ವಿಡಿಯೋ ಅಂದ್ರೆ ಇದೇ ಆಧಾರದ ಬಗ್ಗೆ ಮಾತಾಡಿದೆ ಅಂತೇಳಿ ಎಲ್ಲ ಪ್ರೂಫ್ ಸಮೇತ ಕೊಟ್ಟು ಬಂದಿದ್ದಾನೆ.
ಹೌದು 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 ಹೌದೌದು ಸರ್. ಈಗ ಸರ್ ಈಗ ಒಂದ್ ಹೇಳ ಸರ್, ಈಗ ಜನರಿಗೆ ಒಂದು ಕಾನೂನು ಜ್ಞಾನ ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥದ್ದು.
ಹೇಳಿ ಹೇಳಿ. ಹ್ಮ್. ಹೌದು ಸರ್, ಹೌದು.
ಅಂದ್ರೆ ಜನ ಕಾನೂನು ತಿಳ್ಕೋಬೇಕು ಅಂತಂದ್ರೆ ಈ ರಾಜಕಾರಣಿಗಳು ಬಿಡ್ತಾ ಇಲ್ಲ ಸರ್.
ಹೌದು, ಸತ್ಯ ಸರ್ ಇದು, ಹೌದು.
ಈಗ ಇವ್ರು ಏನ್ ಮಾಡ್ಬೇಕಾಗಿತ್ತು ಸರ್, ಒಂದು ಪ್ರೆಸ್ ಮೀಟ್ ಮಾಡ್ಬೇಕು ಸರ್ ಇವರೆಲ್ಲ.
ಹ್ಮ್ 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 ಹ್ಮ್
ಕಾನೂನು ತಿಳುವಳಿಕೆ, ಆಮೇಲೆ ಈ ಮಾಧ್ಯಮಗಳು ಕಾನೂನು ತಿಳುವಳಿಕೆ ಅಂತೇಳಿ ಇದ್ರದ್ದು ಒಂದು ಇದನ್ ಮಾಡ್ಬೇಕು ಸರ್.
ಹ್ಮ್.
ಇವರು ಒಂದು ಬುಲೆಟಿನ್ ನಲ್ಲಿ ಮಾತಾಡ್ಬೇಕು, ಕಾನೂನು ತಿಳುವಳಿಕೆ ಇದೆ ಒಂದು ಪಾರ್ಟ್ ಕೊಡ್ಬೇಕು.
ಅಲ್ಲ ನೋಡಿ, ಅಲ್ಲ ಸರ್,
ಅದು ಬಿಡ್ತಾರೆ. ಹಾ ಸರ್ ಹೇಳಿ.
ಬ್ರೇಕಿಂಗ್ ನ್ಯೂಸ್, ಬ್ರೇಕಿಂಗ್ ನ್ಯೂಸ್ ಅಂತಿದ್ರು. ಯಾವ್ದೋ ಒಂದ್ ಸ್ವಲ್ಪ ಸಣ್ಣ ಮಾಹಿತಿ ಬಂದ್ರೆ ಸಾಕು, ಸೌಜನ್ಯ ಹೋರಾಟಗಾರರ ಮೇಲೆ ಸ್ವಲ್ಪ ಮಾಹಿತಿ ಸಿಕ್ಕರೆ ಸಾಕು, ಈಟಿರೋದ್ ಈಟ್ ಜಗ್ತಿದ್ರು, ಅರ್ಧ ಗಂಟೆ ಗಟ್ಲೆ ಇದೇ ಅಳಿಕಂತ ಹೋಗ್ತಾ ಇದ್ರು. ಇವಾಗ ನೈಜ ಘಟನೆ ಇದಿದೆಯಾ, ಇದನ್ನ ಯಾಕೆ ಪ್ರಸಾರ ಮಾಡ್ತಾ ಇಲ್ಲ?
ಹೌದು ಹೌದು ಸರ್, ಅವ್ರಿಗೆ ಏನ್ ಬೇಕು ಸರ್? ಅವ್ರಿಗೆ ಸತ್ಯ ಬೇಕಾಗಿಲ್ಲ, ಅವ್ರಿಗೆ ಧರ್ಮ ಬೇಕಾಗಿಲ್ಲ, ನಾಗರಿಕತೆ ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದ್ರೆ ಅವರು ಹೇಳ್ತೀನಲ್ಲ ಸರ್, ಥರ್ಡ್ ಕ್ಲಾಸ್ ಅವರೆಲ್ಲ ಸರ್. ನಿಜವಾದ ಜರ್ನಲಿಸಂ ಮಾಡ್ತಕ್ಕಂಥವ್ರು ಎಲ್ರು ಕೂಡ ಮಾತಾಡ್ತಾರೆ ಸರ್.
ಹ್ಮ್
ಅಶ್ವಥ್ ಬೀಗ ಅವರು ಬುಲೆಟಿನ್ ಇಂದ, ರಿಪಬ್ಲಿಕ್ ಕನ್ನಡದಿಂದ ಬುಲೆಟಿನ್ ಇಂದ, ಅಲ್ಲ ಸಾರಿ ರೆಬಲ್ ಕನ್ನಡ ಬುಲೆಟಿನ್ ಇಂದ ಅರ್ಧಕ್ಕೆ ಎದ್ದು ಬರ್ತಾರೆ ಸರ್ ಅಶ್ವಥ್ ಬೀಗ ಅವರು.
ಹ್ಮ್ ಹ್ಮ್ ಹ್ಮ್.
ಯಾಕೆ ಬರ್ತಾರೆ ಅಂತಂದ್ರೆ ದುಡ್ಡು ಮಾಡು, ಎಲ್ರು ಮಾಡ್ತಾ ಇದಾರೆ, ನೀನ್ ಅದ್ನ ಹೇಳು ಇದ್ನ ಹೇಳು ಅಂತ ಹೇಳಿ ಹೇಳಿದಕ್ಕೆ ನನ್ನ ಸ್ವಾಭಿಮಾನ, ನಾನು ನಿಜವಾದ ಜರ್ನಲಿಸಂ ಮಾಡ್ತೀನಿ, ನನಗೆ ಒಂದಿಷ್ಟು ಮಾನದಂಡಗಳಿದಾವೆ, ನಂದು ಆ ಮೆಂಟಾಲಿಟಿ ಅಲ್ಲ ಅಂತ ಹೇಳಿ ಬುಲೆಟಿನ್ ಇಂದ ಅರ್ಧಕ್ಕೆ ಎದ್ದು ಬಂದು ಇವತ್ತು ಒಂದು ಯೂಟ್ಯೂಬ್ ಚಾನಲ್ ಅಂತೇಳಿ ನಡೆಸ್ತಾ ಇದ್ದಾರೆ ಸರ್.
ಹೌದೌದೌದೌದು. ಹ್ಮ್ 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 ಹ್ಮ್. ಅಂದ್ರೆ ಸರ್, ನಮ್ದು ಯೂಟ್ಯೂಬ್ ಅಲ್ಲಿ ನಮ್ಗೆ ಹೆಂಗ್ ಬೇಕೋ ಹಂಗ್ ಬೇಕಾದ್ರೆ ಮಾಡ್ಬೋದು. ಅಂದ್ರೆ ನಾವ್ ಸತ್ಯವನ್ನೇ ಪ್ರಸಾರ ಮಾಡ್ಬೋದು. ನಮ್ಗೆ ಇಲ್ಲಿ ಯಾರು ಭಯ ಇಲ್ಲ, ಒಬ್ರು ಹಂಗಿಲ್ಲ, ನಮ್ ಸ್ವಂತ ಓನ್ ಚಾನಲ್ ಇದು.
ಸರ್ ಈಗ ಮಾಧ್ಯಮಗಳು ಒಂದಿಷ್ಟು ಕಾನೂನು ತಿಳುವಳಿಕೆ ಜ್ಞಾನವನ್ನ ಇಂಥವನ್ನ ಬಿತ್ತರಿಸಬೇಕಾಗಿತ್ತು, ಇವನ್ನ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿ ಹಾಕ್ಬೇಕಾಗಿತ್ತು. ಇವ್ರು ಏನ್ ಮಾಡ್ತಾರೆ, ಅಮೂಲ್ಯ ಗರ್ಭಿಣಿ ಆದ್ಲು, ಇದು breaking news.
ಹ್ಮ್ ಹ್ಮ್ ಹ್ಮ್
Siddaramaiah DKಶಿ ಜೊತೆಯಲ್ಲೇ ಇವತ್ತು ಕೂತ್ಕೊಂಡಿದ್ರು, ಒಬ್ರನ್ನೊಬ್ರು ಮಾತಾಡಿಸ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು exclusive big breaking news sir. ಒಬ್ರನ್ನೊಬ್ರು ಮಾತಾಡಿಸ್ಲಿಲ್ಲ, ಇದು ಬಿಗ್ ಬ್ರೇಕಿಂಗ್ ನ್ಯೂಸ್.
ಈ ತರ ಅನ್ಯಾಯಕ್ಕೊಳಗಾದವರಿಗೆ.
ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇವ್ರು ಯಾರು ಮುಂದುವರಿತಾರೆ, ಇದು ಬಿಗ್ ಬ್ರೇಕಿಂಗ್ ನ್ಯೂಸ್ ಆಗ್ತಾವ ಸರ್. ಇವು ಎಕ್ಸ್ಕ್ಲೂಸಿವ್ ನ್ಯೂಸ್ ಆಗ್ತಾವ ಸರ್ ಇವರು. ಸರ್ ನೋಡಿ, ಸಿದ್ದರಾಮಯ್ಯನೇ ಆಗಿರ್ಲಿ, ಮೋದಿನೇ ಆಗಿರ್ಲಿ, ಯಾರೇ ಆಗಿರ್ಲಿ, ಒಳ್ಳೇದನ್ನು ಮಾಡಿದಾಗ ನಾವು ಅದನ್ನ ಹೇಳ್ಬೇಕು.
ಹ್ಞೂ ಸರ್.
ಬಟ್ ಆದ್ರೆ ತಪ್ಪುಗಳನ್ನು ಮಾಡಿದಾಗ ಅವನು ಕೂಡ ಇನ್ನು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಅದು ನಿಜವಾದ ಜರ್ನಲಿಸಮು. ಆಕ್ಚುಲಿ ಗ್ಯಾರಂಟಿ ನ್ಯೂಸ್ ರಾಧಕ್ಕ ಅವರು ಪಾಪ ಒಳ್ಳೊಳ್ಳೆ ಕ್ವಶನ್ಗಳು ಕೇಳಿದ್ರು ನಮ್ಗೆ. ಆಕ್ಚುಲಿ ಹೆಡ್ಸ್ ಅಪ್ ಹೇಳ್ಬೇಕು ಅವರಿಗೆ.
ಹೌದೌದೌದು ಸರ್. ಸರಿ ಸರ್, ನಿಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಹೇಳಿದ್ದೀರಿ ಸರ್. ಪ್ರಸಾರ ಮಾಡ್ಬೋದಾ ಸರ್ ಯೂಟ್ಯೂಬ್ ಅಲ್ಲಿ ಇದನ್ನ?
ಖಂಡಿತ ಖಂಡಿತ ಪ್ರಸಾರ ಮಾಡಿ ಸರ್.
ಯಾಕಂದ್ರೆ
ಎನಿ ಟೈಮ್ ನೀವು ಯಾವಾಗನ ಫೋನ್ ಮಾಡ್ರಿ, ಯಾವಾಗನ ನಮ್ ಜೊತೆಗೆ ಮಾತಾಡ್ರಿ, ಹಾಕ್ಯಂಬಿಡ್ರಿ, ನಮ್ಮನ್ ಕೇಳಲೇಬೇಡ್ರಿ
ಇಲ್ಲ ಸರ್, ಅದು ನಮ್ ಕರ್ತವ್ಯ ಕೇಳ್ಬೇಕು. ಯಾಕಂದ್ರೆ ನಿಮ್ಮ ವಾಯ್ಸ್ ನಾಲ್ಕು ಜನಕ್ಕೆ ತಿಳ್ಕೊಂಡ್ಲಿ ಅಂತ. ಅದನ್ನ ಬಿಟ್ರೆ ಬೇರೆ ನಿನ್ನ ಉದ್ದೇಶ ಇಲ್ಲ ಸರ್ ನಮ್ಗೆ.
ಸರ್. ಹೇಳ್ತಾ ಇದೀನಲ್ಲ ಸರ್, ನೀವು ಈ ತರದಂತ ವಿಚಾರಗಳನ್ನ ನಾನು ಹೇಳ್ತಾ ಇರೋದು. ಈ ತರ ಒಂದು ಸಮಾಜಕ್ಕೆ ಒಂದಿಷ್ಟು ಒಂದು ಒಳ್ಳೆಯ ಸತ್ಯದ ವಿಚಾರಗಳನ್ನ ತಿಳಿಸ್ಲಿಕ್ಕೆ ನೀವು ಯಾವಾಗಾದ್ರೂ ಫೋನ್ ಮಾಡ್ಬೋದು.
ಹ್ಮ್ ಹ್ಮ್.
ನೀವು ಯಾವಾಗಾದ್ರೂ ಇದನ್ನ ಹಾಕೊಂಡು ನೀವು ಬಿಡುಗಡೆ ಮಾಡ್ಬೋದು sir.
Okay sir, thank you sir, thank you. ಮತ್ತೊಮ್ಮೆ ಕರೆ ಮಾಡ್ತೀನಿ ಸರ್ ನಿಮಗೆ.
Okay okay okay, thank you.
Okay, thank you sir, thank you. Okay.